ಕಪ್ಪತ್ತಗುಡ್ಡ ವನ್ಯಜೀವಿ ಧಾಮಕ್ಕೆ ಕಾಡ್ಗಿಚ್ಚು ತಡೆ ಜಾಗೃತಿಗಾಗಿ ವಾಲಿಬಾಲ್ ಪಂದ್ಯಾವಳಿ ಹಮ್ಮಿಕೊಂಡ ಕಪ್ಪತ್ ಹಿಲ್ಸ್ ವಲಯ ಮುಂಡರಗಿ. ಸಸಿ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಶಾಸಕರ ಆಪ್ತ ಸಹಾಯಕ ರವಿ ಲಮಾಣಿ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬಾಗೇವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವಹಿಸಿಕೊಂಡಿದ್ದು, ಮುಂಡರಗಿ ತಾಲೂಕಿನ ಬಾಗೇವಾಡಿ ಗ್ರಾಮದ ಪಾಟೀಲ್ ಪ್ರೌಢಶಾಲೆಯಲ್ಲಿ ಕಾರ್ಯಕ್ರಮ ಆಯೋಜಿಸಲಾಯಿತು. ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದ ಆರ್ಎಫ್ಒ ಮಂಜುನಾಥ್ ಮೇಗಳಮನಿ ಅವರು, ಕಪ್ಪತ್ಗುಡ್ಡವು ನಮ್ಮ ಹಿರಿಯರು ನಮಗೆ ನೀಡಿದ ಉಡುಗೊರೆಯಲ್ಲ, ಬದಲಾಗಿ ಮುಂದಿನ ಪೀಳಿಗೆಯಿಂದ ಪಡೆದ ಸಾಲ. ಆದ್ದರಿಂದ ಅರಣ್ಯವನ್ನ ಉಳಿಸಿ ಬೆಳೆಸಿ ಅವರಿಗೆ ಹಿಂದಿರುಗಿಸುವ ಜವಾಬ್ದಾರಿ ನಮ್ಮೆಲ್ಲರದಾಗಿದೆ. ಕುರಿಗೈಗಳು ಸದಾ ಕಾಡು ಮೇಡುಗಳಲ್ಲಿ ಸಂಚಾರ ಮಾಡುತ್ತಾರೆ. ಅವರು ಬೆಂಕಿ ಕಂಡ ತಕ್ಷಣ ಇಲಾಖೆಗೆ ತಿಳಿಸಿದರೆ ಕೂಡಲೇ ಬೆಂಕಿ ನಂದಿಸುವ ಕೆಲಸವಾಗುತ್ತದೆ. ಹೀಗಾಗಿ ಕುರಿಗಾಯಿಗಳಿಗೆ ಇದರ ಜಾಗೃತಿ ಮತ್ತು ಜವಾಬ್ದಾರಿ ನೀಡಲಾಗಿದೆ. ಯುವಕರು ಪ್ರತಿಯೊಬ್ಬರೂ ಕಪ್ಪತ್ಗುಡ್ಡವನ್ನ ಉಳಿಸುವ ಕೆಲಸ ಮಾಡಬೇಕು. ಬೆಂಕಿ ಕಂಡ ತಕ್ಷಣ ಇಲಾಖೆಗೆ ಫೋನ್ ಮಾಡಿ ಎಂದರು. ಈ ಸಂದರ್ಭದಲ್ಲಿ ಕುರಿಗಳಿಗೆ ಇಲಾಖೆಯಿಂದ ಕಿಟ್ಟು ವಿತರಣೆ ಮಾಡಲಾಯಿತು. ನಂತರ ಮಾತನಾಡಿದ ಮಂಜುನಾಥ್ ಮುಧೋಳ್, ಕುಮಾರಸ್ವಾಮಿ ಹಿರೇಮಠ್, ಕಪ್ಪತ್ ಹಿಲ್ಸ್ ಇಲಾಖೆಯ ಆರ್ಎಫ್ಒ ಮಂಜುನಾಥ್ ಮೇಗಳಮನಿ ಅವರು ಕಪ್ಪತ್ತಗುಡ್ಡ ರಕ್ಷಣೆಗಾಗಿ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದ್ದು, ನಿಜಕ್ಕೂ ಅವರ ಕಾರ್ಯಕ್ಕೆ ನಾವು ಗೌರವಿಸಬೇಕು. ಕಪ್ಪತ್ತಗುಡ್ಡ ಉಳಿಸುವ ಹೊಣೆ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಇಲ್ಲಿ ಸಿಗುವ ಔಷಧಿ ಸಸ್ಯಗಳು ಮತ್ತೆ ಯಾವ ಗುಡ್ಡದಲ್ಲಿ ಸಿಗೋದಿಲ್ಲ, ಅದನ್ನ ರಕ್ಷಿಸೋಣ ಎಂದರು. ಈ ಸಂದರ್ಭದಲ್ಲಿ ಕಲಕೇರಿ, ಬಾಗೇವಾಡಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು, ಸದಸ್ಯರುಗಳು, ಯುವಕರು, ಕ್ರೀಡಾಪಟುಗಳು ಹಾಗೂ ಕುರಿಗಾಹಿಗಳು ಉಪಸ್ಥಿತರಿದ್ದರು.
ಅಲ್ಲೆಲ್ಲ ಸುಮಾರು ಟನಲ್ಸ್ಗಳು, ಗವಿಗಳಿದ್ದಾವೆ. ಸೊ ವಿಶಿಷ್ಟವಾದ ವಿಶಿಷ್ಟ ಪರಿಸರ ವ್ಯವಸ್ಥೆಯನ್ನು ಹೊಂದಿದಂತ ನಮ್ಮ ಕಪ್ಪತ್ತಗುಡ್ಡ. ಅದಕ್ಕೆ ಏನಾಗ್ತಿದೆ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಅರಿವಿನ ಕಡಿಮೆ ಇರುವುದರಿಂದ ಆ ಕಪ್ಪದ ಗುಡ್ಡಕ್ಕೆ ಬೆಂಕಿ ಬೀಳ್ತಿದೆ. ಆ ಕಪ್ಪದ ಗುಡ್ಡನ್ನ ನಾವೆಲ್ಲ ಗ್ರಾಮಸ್ಥರು ಅದನ್ನ ನಮ್ಮ ಆಸ್ತಿಯಾಗಿ ನಾವು ಪರಿಗಣಿಸಿದ್ರೆ ಮಾತ್ರ ಅದನ್ನ ನಾವು ಸಂರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಾವು ಈ ಒಂದು ಉದ್ದೇಶ ಇಟ್ಕೊಂಡು ಯುವಕರಲ್ಲಿ ಜಾಗೃತಿ ಮೂಡಿಸ್ಬೇಕು ಮತ್ತೆ ಗ್ರಾಮಸ್ಥರಲ್ಲಿ ಜಾಗೃತಿ ಮೂಡಿಸ್ಬೇಕಂತ ಹೇಳಿ, ಎಸ್ಪೆಷಲಿ ಕುರಿಗಾಯಿಗಳಿಗೆ ನಾವು ಯಾಕೆ ಜಾಸ್ತಿ ಮಹತ್ವ ಕೊಡ್ತಾ ಇದೀವಿ ಅಂತಂದ್ರೆ, ನಾವೆಲ್ಲ ಗ್ರಾಮಸ್ಥರಾಯ್ತು ಅಥವಾ ನಾವಾಯ್ತು, ಆಫೀಸರ್ಸ್ ಆಯ್ತು, ಯಾರೋ ಒಬ್ರು ಅಧಿಕಾರಿಗಳಾಯ್ತು, ಜಾಸ್ತಿ ನಾವು ಊರು ಒಳಗಿರ್ತೀವಿ. ಜಾಸ್ತಿ ಗುಡ್ಡದಾಗಿರುವಂತರು ಕುರಿಗಾಯಿಗಳು. ಅವರು ಅದನ್ನ ಆಸ್ತಿ ಅಂತ ಯಾವಾಗ ಅದನ್ನ ಪರಿಗಣನೆ ಮಾಡ್ಕೊಂಡು ಉಳಿಸ್ತಾರೋ, ಬೆಂಕಿ ಬಿದ್ದ ನಮ್ಮ ಮಾಹಿತಿಗಳು ಹೇಳ್ತಾರೋ, ಸಹಕಾರ ಕೊಡ್ತಾರೋ, ಅವಾಗ ಮಾತ್ರ ನಮ್ಮ ಕಪ್ಪದ ಗುಡ್ಡ ಉಳಿಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ನಾನು ಅವ್ರ ಹತ್ರ ನಾವು ಇನ್ನೊಮ್ಮೆ ವಿನಂತಿಸಿಕೊಳ್ಳುವುದೇನಂತಂದ್ರೆ, ಅವ್ರನ್ನ ನಾನು ನಮ್ಮ ಇಲಾಖೆ ವತಿಯಿಂದ ಏನ್ ಕರಿತೀವಿ ಅಂದ್ರೆ ಕಪ್ಪದ ಗುಡ್ಡ ರಕ್ಷಕರಂದ್ರೂ ತಪ್ಪೇನಲ್ಲ. ಹಾಗಾಗಿ ಅವ್ರು ಮನಸ್ಸು ಮಾಡಿದ್ರೆ ಊರಿನ ಸಹಕಾರದೊಂದಿಗೆ ನಮ್ಮ ಕಪ್ಪದ ಗುಡ್ಡ ಬೆಂಕಿ ಬೀಳೋದನ್ನ ಕಡಿಮೆ ಮಾಡ್ಬೋದು. ಬೆಂಕಿ ಬಿದ್ರೆ ಏನಾಗುತ್ತೆ? ಎಲ್ಲರ ಮನೋಭಾವನೆಯಲ್ಲಿ ಇದೆ, ಬೆಂಕಿ ಬಿದ್ರೆ ಏನಾಗುತ್ತೆ, ಮತ್ತೆ ಬರುತ್ತೆ, ಮತ್ತೆ ಹಸಿರು ಬರ್ತೈತಿ, ಮತ್ತೆ ಕಪ್ಪದ ಗುಡ್ಡ ಇರಂಗೆ ಇರುತ್ತೆ ಬಿಡು, ಅದೇನಾಗುತ್ತೆ ಅಂತ. ಯಾಕಂದ್ರೆ ನಾನು ಈ ಕಪ್ಪದ ಗುಡ್ಡ ಸರಗದಲ್ಲೇ ಬೆಳೆದಂತ ವ್ಯಕ್ತಿ ಆಗಿರೋದ್ರಿಂದ ನಮ್ಮ ಹಿರಿಯರು, ನಮ್ಮ ತಂದೆ ತಾಯಿಗಳು ಹೇಳಿದ ಮಾತುಗಳನ್ನ ನಾಳೆ ಸ್ಮರಿಸ್ತೀನಿ. ಹಿಂದ ನಿಮ್ಗೆಲ್ಲ ಗೊತ್ತಿರಂಗೆ ಕಪ್ಪದ ಗುಡ್ಡದ ಹುಲ್ಲುಗಳನ್ನ ಮಾರಾಟ ಮಾಡ್ತಿದ್ರು. ಸುಮಾರು 8ರಿಂದ 10, 12 ಜಾತಿಯ ಹುಲ್ಲುಗಳಿದ್ದು, ನರಿ ಹುಲ್ಲು, ಆ ಥರ ಬೇರೆ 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 ಜಾತಿ ಹುಲ್ಲುಗಳಿದ್ದು, ಬಿದ್ದು ಬಿದ್ದು ಆ ಸಂತತಿ ನಾವ್ ಎಷ್ಟು ಪ್ರಕಾರಗಳು ಹುಲ್ಲುಗಳಿದ್ವಲ್ಲ, ಆ ಹುಲ್ಲುಗಳ ಸಂಖ್ಯೆ ಕಡಿಮೆ ಆಗ್ತಿದೆ. ಯಾಕಂದ್ರೆ ಆ ಬೆಂಕಿಯಿಂದ ಅವು ತಡೆಯಕ್ ಆಗ್ತಿಲ್ಲ. ಎಷ್ಟು ಸಾಧ್ಯತೆ ಯಾವ ಬೆಂಕಿಯಲ್ಲಿ ಬೆಂದು ಮತ್ತೆ ಹುಟ್ಲಿಕ್ಕೆ ಯಾವ ಶಕ್ತಿ ಇದೆಯೋ ಅವು ಮಾತ್ರ ನಮ್ಗೆ ಕಾಣ್ತಿದ್ದಾವೆ. ಈಗ ನಾವು ನೋಡ್ತಿರುವ ಕಪ್ಪ ಹಾನಿ ಆಗಿದ್ದಾವೆ. ಆ ಹುಲ್ಲುಗಳ ಹಾನಿ ಆದ್ರೆ ಆ ಹುಲ್ಲು ಮತ್ತು ಸುತ್ತಮುತ್ತಲಿರುವಂತ ಪರಿಸರಕ್ಕೆ ಬಹಳ ಹಾನಿ ಇದೆ. ಅದ್ರ ಜೊತೆಗೆ ಆ ಬೆಂಕಿ ಬೀಳುವುದರಿಂದ ಕಪ್ಪತ್ ಗುಡ್ಡದಲ್ಲಿದ್ದ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತಿದೆ. ಹಾಗಾಗಿ ಕಪ್ಪತ್ ಗುಡ್ಡ ಬೆಂಕಿ ಬಿದ್ದರೆ ಹೇಗೆ ಫಲವತ್ತತೆ ಕಡಿಮೆ ಆಗುತ್ತೋ ಹಾಗೆ ಅದನ್ನು ಉಳಿಸ್ಬೇಕಂದ್ರೆ ನಾವು ಬೆಂಕಿಯನ್ನ ಉಳಿಸ್ಬೇಕು, ಬೆಂಕಿಯ ಹತ್ತಿರಂಗೆ ನೋಡ್ಕೋಬೇಕಾಗತ್ತೆ. ಅನಿವಾರ್ಯ ಕಾರಣಗಳಿಂದ ರೈತರು ತಮ್ಮ ಬದುವನ್ನ ಸುಡಿಲಿಕ್ಕೋಸ್ಕರ ಸ್ವಲ್ಪ ಮುಂಜಾಗ್ರತೆ ಕ್ರಮವನ್ನು ವಹಿಸ್ಕೊಂಡ್ರೆ, ನಮ್ಮ ಇಲಾಖೆ ಜೊತೆ ಸಹಕಾರನ ಕೊಟ್ರೆ, ಏನವ್ರು ರೈತರು ತಮ್ಮ ಹೊಲಕ್ಕೆ ಬದು ಕ್ಲೀನ್ ಆಗ್ಲಿ ಅಂತ ಏನು ಅನ್ಕೊಂಡಿದಾರಲ್ಲ, ಅವತ್ತು ಬೆಂಕಿ ಹಚ್ಚಬೇಕಾದ್ರೆ ಸ್ವಲ್ಪ ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಂಡ್ರೆ ಆ ಹೊಲದಿಂದ ಕಪ್ಪದ ಗುಡ್ಡ ಹೋಗೋದನ್ನ ತಡಿಬಹುದು. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಯಾವುದೇ ವ್ಯಕ್ತಿ ಆಯ್ತು ಅಥವಾ ಯಾವುದೇ ಸರ್ಕಾರ ಅದು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರಲ್ಲಿ ಆ ಮನೋಭಾವನೆ ಹುಟ್ಟಿದಾಗ ಮಾತ್ರ ಅದನ್ನ ಉಳಿಸ್ಲಿಕ್ಕೆ ಬೆಳೆಸ್ಲಿಕ್ಕೆ ಆಗುತ್ತೆ. ಹಾಗಾಗಿ ಕಪ್ಪದ ಗುಡ್ಡವನ್ನ ಒಂದು ಕಪ್ಪದ ಗುಡ್ಡ ತರ ನೋಡದೇನೆ ಕಪ್ಪದ ಗುಡ್ಡವನ್ನ ಒಂದು ಆಸ್ತಿಯಾಗಿ ನೀವು ಅದನ್ನ ಪರಿಗಣನೆಗೆ ಸಂರಕ್ಷಣೆ ಮಾಡಿದ್ರ ಕಪ್ಪದ ಗುಡ್ಡವನ್ನ ಸಂರಕ್ಷಣೆ ಮಾಡಿ ಮುಂದಿನ ಪೀಳಿಗೆಗೆ ನಾವು ಅದನ್ನ ಕೊಡ್ಬೋದು. ಈಗ ನಾ ಜಸ್ಟ್ ನಮ್ಮೊಂದು ಪಾಂಪ್ಲೆಟ್ ಅಲ್ಲಿ ಹೇಳ್ತಾ ಇದ್ವಿ, ನಾವು ಕಪ್ಪದ ಗುಡ್ಡ ನಮ್ಮ ಹಿರಿಯರು ನಮ್ಮ ಪೀಳಿಗೆ ಮುಂದೆ ಬಂದಾಗ ನಮ್ಮ ಮಕ್ಕಳಿಗೆ ನಾವು ಬಿಟ್ಟು ಹೋಗ್ಬೇಕು. ಯಾಕಂದ್ರೆ ನಮಗೆ ಮತ್ತವ್ರು ಬಿಟ್ಟು ಹೋಗಿದ್ದಾರೆ, ನಾವು ಮತ್ತವ್ರು ಬಿಟ್ಟು ಹೋಗ್ಬೇಕು. ಅದೇ ಮಾನವ ಜನ್ಮ. ಅದಕ್ಕೆ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ನಾವು ಮುಂದಿನ ಜನ್ಮದಿಂದ ಪಡೆದಂತ ಸಾಲ ಇದು. ಆ ಸಾಲನ ಬಡ್ಡಿ ಸಮೇತ ನಾವು ಕೊಡ್ಬೇಕು. ಅದು ಕೊಡ್ಬೇಕಂದ್ರೆ ನಾವು ಸಂರಕ್ಷಣೆ ಮಾಡಿದ ಮಾತ್ರ ಆಗುತ್ತೆ. ಹಾಗಾಗಿ ಇಲಾಖೆ ವತಿಯಿಂದ ಮತ್ತೊಮ್ಮೆ ಎಲ್ಲರಲ್ಲಿ ಈಗ ಬೆಂಕಿ ರಕ್ಷೆ ಈ ಬೇಸಿಗೆ ಕಾಲದಲ್ಲಿ ಎಲ್ಲ ಇಲಾಖೆ ವತಿಯಿಂದ ಸಹಕಾರ ಕೊಡ್ಬೇಕಂತ ವಿನಂತಿಸಿಕೊಳ್ತಾ, ಕಪ್ಪದ ರಕ್ಷಣೆ ಮಾಡ್ಬೇಕಂತ ಮತ್ತೊಮ್ಮೆ ವಿನಂತಿಸಿ ನಾವು ಮಾತಾಡ್ಲಿಕ್ಕೆ.
ನಮ್ಮಯ ಗಾಳಿಯನ್ನ ಸೇವಿಸೋಕ್ಕೋಸ್ಕರವಾಗಿ ಯಾರ ಅಂಜಿಕೆ ಅಳಕಿಲ್ಲದೆ ನಮ್ಮ ಸ್ವಚ್ಛಂದವಾದ ಗಾಳಿಯನ್ನ ಸೇವಿಸುವಂತಾಗಲಿ, ಅದಕ್ಕಾಗಿ ನಾವು ಪಣ ತೊಡಬೇಕಾಗಿದೆ. ಏನೆಂದು? ಬೆಂಕಿಯಿಂದ ರಕ್ಷಿಸೋಣ ನಮ್ಮ ಕಪ್ಪತ್ತು ಗುಡ್ಡವನ್ನ.
ಕಪ್ಪತ್ತು ಗುಡ್ಡವನ್ನ ಬೆಂಕಿಯಿಂದ ರಕ್ಷಿಸಿ, ಹಾಗೆ ಅಳಿವು ಉಳಿವಿನ ಪ್ರಶ್ನೆಯಲ್ಲಿ ಉಳಿಯುವಿಕೆ ನಮ್ಮ ಕುಲದ್ದಾಗಲಿ. ನಮ್ಮ ಕುಲದಿಂದ ಉಳಿದವರೆಲ್ಲರೂ ಮುಂದಿನ ಪೀಳಿಗೆಯಲ್ಲಿ ಜೋರಾಗಿ ಹೇಳುವಂತಾದ ಆ ಶಾಪದಿಂದ ಮುಕ್ತಿ ಪಡೆಯಬೇಕಾದಲ್ಲಿ ಗುಡ್ಡಕ್ಕೆ ಬೆಂಕಿ ಹತ್ತದಂತೆ ರಕ್ಷಿಸುವ ಯುವಕ ವೃದ್ಧರಾದಿಯಾಗಿ ಬೆಂಕಿಯಿಂದ ಮರವನ್ನ ಸಂರಕ್ಷಿಸೋಣ ಎಂದು ಪೋಸ್ಟರ್ ಬಿಡುಗಡೆ ಮಾಡಿದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಜೋರಾದ ಚಪ್ಪಾಳೆಯೊಂದಿಗೆ.
ಇದೆ. ಆದ್ದರಿಂದ ಕಪ್ಪತ್ತಗುಡ್ಡ ಇದ ನಾಗರಿಕನ ಆದ್ಯ ಕರ್ತವ್ಯ ಅಂತ ಹೇಳ್ತಾ, ಈ ಒಂದು ಸಾಧಕರಿಗೊಂದು ಸನ್ಮಾನವನ್ನು ನೆರವೇರಿಸಿದಂತಹ ವೇದಿಕೆ ಮೇಲೆ ಆಸೀನ ಅಂತ ಹೇಳ್ತಾ, ಇವತ್ತು ವಂದನೆ ಅಭಿನಂದನೆಗಳನ್ನು ಸಲ್ಲಿಸಬೇಕಂತ ಹೇಳಿ ವಿನಂತಿ ಮಾಡ್ಕೋತೇವೆ. ಅದೇ ತರನಾಗಿ ಬಾಗೇವಾಡಿ ಗ್ರಾಮದ ಮಲ್ಲಪ್ಪ ತಳವಾರ್ ಪ್ರಗತಿಪರವಾಗಿ ಜಾಲವಾಡಗಿ ಗ್ರಾಮದ HPS Gollaratti ದೈಹಿಕ ಶಿಕ್ಷಕರು ಹೋಗೋದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ. ಆದ್ದರಿಂದ ಯಾರೂ ಕೂಡ ಅರಣ್ಯವನ್ನ ನಾಶ ಮಾಡದೆ ಈ ಅರಣ್ಯವನ್ನ ಮುಂದಿನ ದಿನಮಾನಗಳಲ್ಲಿ, ನಾಳಿನ ದಿನಮಾನಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಈ ಕುರಿಗಾಯಿಗಳಿಗೆ ಕಿಟ್ ಅನ್ನು ವಿತರಣೆ ಮಾಡಲಾಗುತ್ತದೆ.
ನಮ್ಮ ಹೆಮ್ಮೆ. ನಮ್ಮ ಕಪ್ಪತ್ತ ಗುಡ್ಡ ಕಾಯ್ಕೊಳ್ಳಲು ನಮ್ಗೆ ಯಾರ ಹದ್ದು ಬೇಕಾಗಿಲ್ಲ, ಯಾರ ಕಬಕ್ತನೂ ಬೇಕಾಗಿಲ್ಲ. ನಾವು ಯಾವಾಗಾದ್ರೂ ಬೆಂಕಿ ಬಿತ್ತಂದ್ರೆ ಹೋಗಿ ಆರ್ಸಕ ಅರಣ್ಯದವ್ರಿಗೆ ಕೇಳಬೇಕು. ಫೋನ್ ಹಚ್ಚಿ ಬಂದ್ರೆ ಅವರು ಆರ್ಸಿ ಇದು ಮಾಡ್ಕೊತಾರ. ನಮ್ಮ ಕಪ್ಪತ್ತ ಗುಡ್ಡ ಕಾಯ್ಕೊಳ್ಳಲು ಯಾವ್ದೇನಿಲ್ಲ. ನಮ್ಮ ಗುಡ್ಡ ನಮ್ಮ ಅಡವಿ, ನಮ್ಮ ಊರ ಅಡವಿ, ನಮ್ಮ ಊರು ಕಾಯ್ಕೋಬೇಕು ನಾವು ಅಷ್ಟೇ. ಇದು ನನ್ನ ಎರಡು ಮಾತುಗಳಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಾಮಾನ್ಯ ಕುಟುಂಬದ ಒಬ್ಬ ರೈತರ ಮಗ. 3 ಎಕರೆ 15 ಗುಂಟ ನನ್ನ ಹೊಲದೊಳಗ ಬಾವಿಲ್ಲ, ಬೋರ್ ಇಲ್ಲ, ಕರೆಂಟ್ ಇಲ್ಲ, ಏನೂ ಇಲ್ಲ. ಆ ಬಹುದೂರ 1 ಕಿಲೋಮೀಟರ್ 1.5 ಕಿಲೋಮೀಟರ್ ಇಂದ ಸೈಕಲ್ ಮೇಲೆ ನೀರು ಹೊತ್ತು ಹಾಕಿ ಸುಮಾರು ಒಂದು 500 ಗಿಡಗಳನ್ನ ಬೆಳೆಸೀನಿ. ಮಾವು, ಚಿಕ್ಕು, ಹುಣಿಸೆ, ನೆಲ್ಲಿ, ಸೀತಾಫಲ, ಅಕೇಶಿಯ, ಮ್ಯಾಂಜಿಯಮ್, ಹೀಗೆ ಹಲವಾರು ತರದ ಗಿಡಗಳನ್ನ ಬೆಳೆಸಿ ಸುಮಾರು 15 ವರ್ಷಗಳಿಂದ ನಾವು ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡಿದ್ದೀನಿ ಅಂತ. ಬಹುಶಃ ಇವತ್ತು ನಮ್ಗೆಲ್ಲರಿಗೂ ಗೊತ್ತಿರಬೇಕು, ಪ್ರಕೃತಿ ಮಾತೆಯು ಸಸ್ಯ ಶ್ಯಾಮಲೆಯಾಗಿ, ನಿತ್ಯ ನಿರ್ಮಲೆಯಾಗಿ, ದೀರ್ಘ ಸುಮಂಗಲೆಯಾಗಿ ಬಾಳ್ಬೇಕು ಅಂತಂದ್ರೆ ಗಿಡ ಮರಗಳ ರಕ್ಷಣೆ ಮಾಡುವಂತ ಕೆಲಸ ಎಲ್ಲರ ಜವಾಬ್ದಾರಿ ಆಗಿದೆ. ಹಸದಾಗ ಹಣ್ಣು ಬೇಕು, ಬಿಸಿಲಾಗ ನೆರಳು ಬೇಕು ಅಂತಂದ್ರೆ, ಹಸದಾಗ ಹಣ್ಣು ಬೇಕು, ಬಿಸಿಲಾಗ ನೆರಳು ಬೇಕು ಅಂತಂದ್ರೆ ಅದು ಮರಗಳಿಂದ ಕೊಡ್ಲಿಕ್ಕೆ ಮಾತ್ರ ಸಾಧ್ಯವೇ ವಿನಃ ಬೇರೆಂದ್ರಿಂದ ಸಾಧ್ಯವೇ ಇಲ್ಲ. ಹಾಗಾಗಿ ಅಂತಹ ಗಿಡ ಮರಗಳನ್ನು ಒಳಗೊಂಡಿರುವಂತಹ ನಮ್ಮ ಕಪ್ಪತ್ತ ಗುಡ್ಡದ ರಕ್ಷಣೆಯನ್ನ, ಅದು ವಿಶೇಷವಾಗಿ ಬೇಸಿಗೆಯ ಸಂದರ್ಭದೊಳಗ ರಕ್ಷಣೆ ಮಾಡುವಂತ ಜವಾಬ್ದಾರಿ ಎಲ್ಲರದೂ ಆಗಿದೆ ಅಂತ ನೋಡಿ.
ಕ್ರಮಗಳನ್ನ ವಹಿಸಬೇಕು, ಎಷ್ಟು ಜಾಗೃತಿ ಮೂಡಿಸಬೇಕು ಅನ್ನೋದು ಕುರಿತಾಗಿ ನಮ್ಮ ಅರಣ್ಯ ಇಲಾಖೆಯ ನಮ್ಮ RFO Manjunath ಮೇಗಲಮನಿಯವರು ವಿಶಿಷ್ಟವಾದಂತ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಹಮ್ಮಿಕೊಂಡಿದ್ದಾರೆ ಅಂತಂದೇಳಿ ಮೂರು ಹಂತದ. ಯಾಕಂತಂದ್ರೆ ಇಂದಿನ ಯುವ ಪೀಳಿಗೆ ಕಪ್ಪತ್ತಗುಡ್ಡದ ಉಳಿವಿನ ಬಗ್ಗೆ, ಕಪ್ಪತ್ತಗುಡ್ಡದ ಮಹತ್ವದ ಬಗ್ಗೆ, ಕಪ್ಪತ್ತಗುಡ್ಡದ ರಕ್ಷಣೆ ಬಗ್ಗೆ ನಾವೇನಾದರೂ ಒಂದು ಗೋಷ್ಠಿಗಳನ್ನಿಟ್ರೆ ಅಥವಾ ಒಂದು ಸಭೆಯನ್ನು ಇಟ್ಟರೆ ಅದಕ್ಕೆ ಯಾರೂ ಬರೋದಿಲ್ಲ. ಆದ್ರೆ ಕ್ರೀಡೆಗೆ ಹೆಚ್ಚು ಒತ್ತು ಕೊಡೋದ್ರಿಂದ ಅವರಿದ್ದಲ್ಲಿಗೆ ನಾವು ಹೋಗಿ ನಮ್ಮ ಇಷ್ಟವನ್ನ ನಾವು ಈಡೇರಿಸ್ಕೊಳ್ಬೇಕು. ಕಪ್ಪತ್ ಗುಡ್ಡವನ್ನ ಉಳಿವಿಗಾಗಿ ನಾವು ಅವರೊಂದಿಗೆ ನಾವಿದ್ದು ಅದನ್ನ ಉಳಿಸ್ಬೇಕು ಅನ್ನೋ ಒಂದು ಮಹತ್ವದ ಕಾರ್ಯ ಇದೆಯಲ್ಲ, ಅದು RF Manjunath ಮೇಗಲಮನೆಯವರ ಕಾರ್ಯ ನಿಜವಾದ ಶ್ಲಾಘನೀಯವಾದದ್ದು ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ನಾನು ಬಹಳ ಹೆಮ್ಮೆ ಅನಿಸುತ್ತೆ. ಕಪ್ಪತ್ ಗುಡ್ಡ ನಾವೆಲ್ಲ ಬಿಳಿಗಿನ ರಂಗನತಿಟ್ಟು ಅಂತ ನೋಡ್ತೀವಿ. ಕರಾವಳಿ ಪ್ರದೇಶ ಆ ಕಡೆ ಎಲ್ಲ ದೊಡ್ಡ ದೊಡ್ಡ ಬೆಟ್ಟಗಳ ಹೆಸರುಗಳನ್ನ ನಾವೆಲ್ಲ ಹೇಳ್ತೀವಿ. ಆದ್ರೆ ಆ ಎಲ್ಲಾ ಸಾಲುಗಳ ಬೆಟ್ಟಕ್ಕಿಂತ ನಮ್ಮ ಕಪ್ಪತ್ತ ಗುಡ್ಡದ ಬೆಟ್ಟ ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋ ಹಾಗೆ ನಮ್ಮ ಮಧ್ಯೆ ಬಹಳ ಬೃಹತ್ತಾಕಾರವಾಗಿ ನಮ್ಮ ಮಧ್ಯೆ ಕಪ್ಪತ್ ಗುಡ್ಡ ಇವತ್ತು ತಲೆ ಎತ್ತಿ ನಿಂತಿದೆ.
ನಿಲ್ಸಿರಿ ಹೇಳ್ರಿ. ಇವತ್ತೆಲ್ಲರೂ ಭಾಷಣ ಕೇಳ್ತೀರಿ, ಇವತ್ತೆಲ್ಲರೂ ಚಪ್ಪಲಿ ಹೊಡೆದೋಕಿರಿ, ಇನ್ನೊಂದು ಹೇಳ್ತೀರಿ. ಇವತ್ತು ಸಾರ್ವಜನಿಕರದ ಒಂದು ಏನು ಕರ್ತವ್ಯ ಐತಪ್ಪ ಅಂತಂದ್ರ, ಇವತ್ತು ಪಾಪ ಅವ್ರು ಗಾರ್ಡ್ಸ್ ಆಗ್ಲಿ, ಇವತ್ತು ಫಾರೆಸ್ಟ್ ಅಧಿಕಾರಿಗಳಾಗ್ಲಿ ಎಷ್ಟು ಕಾಯಕ್ ಸಾಧ್ಯ ಹೇಳ್ರಿ. ಇವತ್ತು ನೀವೆಲ್ಲರೂ ವಿಚಾರ ಮಾಡ್ತೀರಿ, ಏನಪ್ಪಾ ಅಂತಂದ್ರ, ಏ ಅದ್ರ ಅಲ್ಲಿ ಬೆಂಕಿ ಹಚ್ಚಿದ್ರೆ ಮತ್ತೆ ಹೊಸ ಹುಲ್ಲು ಬರ್ತಾ, ನಮ್ ಕುರಿ ಮೇಯ್ತವು, ಅದು ಏನು ಹುಲ್ಲು ಏನು ಯೂಸ್ ಆಗಂಗಿಲ್ಲ ಅಂತೀರಿ. ಇವತ್ತು ನೋಡ್ರಿ, 70 ಗಿರಿ ಅಡ್ಡಾಡೋದಕ್ಕಿಂತ ಕಪ್ಪತ್ ಗಿರಿ ಅಡ್ಡಾಡ್ಬೇಕಂತ. ಯಾವ ಒಂದು ಗುಡ್ಡದೊಳಗೆ, ಯಾವ ಒಂದು ಬೆಟ್ಟದೊಳಗೆ ಇವತ್ತು ಔಷಧಿ ಸಸ್ಯ ಸಿಗ್ತಾವೋ ಕೇಳ್ಕೊಂಬರ್ರಿ ನೀವು. ಇಡೀ ಪ್ರಪಂಚ ಅಡ್ಡಾಡಿ ಎಲ್ಲಿ ಸಿಗುತ್ತಪ್ಪ ಅಂದ್ರೆ ಅದು ಕಪ್ಪತ್ತು ಗುಡ್ಡದೊಳಗ ಇವತ್ತು ಸಂಜೀವಿನಿ ಅಂತಕ್ಕಂಥ ಒಂದು ಸಸ್ಯ ಕೂಡ ಇವತ್ತು ಇತ್ತು ಅಂತಂದು ನಾವೆಲ್ಲರೂ ಕೇಳಿವಂದ್ರ ಅದೆಲ್ಲ ನೀವು ಆ ಸ್ಥಾನದೊಳಗೆ ಅಂದ್ರೆ ನಿಮ್ಮ ಪುಣ್ಯಾತ್ಮರು ನೀವು. ಇವತ್ತು ಕಪ್ಪತ್ತು ಗುಡ್ಡದೊಳಗೆ ಸಿಗ್ತಕ್ಕಂಥ ಔಷಧಿ ಸಸ್ಯ ಯಾವ ಒಂದು ಗುಡ್ಡದೊಳಗೆ ಸಿಗಂಗಿಲ್ಲ. ಇವತ್ತು ನಾವು ಅದನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸವನ್ನ ನಾವು ಮಾಡುವುದು ನಮ್ಮ ಕರ್ತವ್ಯ ಐತಿ. ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ, ಯಾವ್ದೋ ಒಂದು ಬರ್ತಡೇ ಬರ್ತಾ, ಯಾವ್ದೋ ಒಂದು ಸ್ಕೀಮ್ ಇರ್ತಾ, ಗಿಡ ಹಚ್ತೀವಿ, ಅದಕ್ಕೆ ಹೊಳ್ಳಿ ನೋಡೋಂಗಿಲ್ಲ. ನಾವಿವತ್ತು ನಮ್ಮ ಅರಣ್ಯ ಅಧಿಕಾರಿಗಳಿಗೆ ಒಂದು ಏನ್ ಮನವಿ ಮಾಡ್ತೀವಪ್ಪ ಅಂತಂದ್ರ, ಇವತ್ತು 20 ವರ್ಷಗಟ್ಲೆ ಇವತ್ತು ರೋಡಿನ ಬಾಜುಕ್ ನೀವು ಗಿಡನ್ನ ಹಚ್ಚಿ ಬೆಳೆಸ್ತೀರಿ, ಇವತ್ತು ರಸ್ತೆ ಬರುತ್ತಾ ಅವಾಗ.
ಪ್ರತಿಯೊಂದು ಗ್ರಾಮ ಪಂಚಾಯತ್ಗೂ ಕೂಡ ಜನರ ಮಾಹಿತಿಗೋಸ್ಕರ, ಜನರ ಒಂದು ತಿಳುವಳಿಕೆ. ವಿಧಾನಸೌಧದ ಅಧಿವೇಶನದಲ್ಲಿ ಬಹಳ ಮುಂಚೂಣಿ ಘಟಕದಲ್ಲಿ ಅಲ್ಪ ಉಪಹಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ತಾವೆಲ್ಲರೂ ಕೂಡ ಈ ಒಂದು ಅಲ್ಪ ಉಪಹಾರವನ್ನು ಸ್ವೀಕರಿಸಿಕೊಂಡು ಈ ಸಾಂಕೇತಿಕವಾಗಿ ವಾಲಿಬಾಲ್ ಟೂರ್ನಮೆಂಟ್ ಅಲ್ಲಿ ಪಾಲ್ಗೊಳ್ಳಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇವೆ. ಬಾಗೇವಾಡಿ ಇತಿಹಾಸದೊಳಗೆ ಇದೇ ಪ್ರಥಮ ಬಾರಿಗೆ ನಡೆಯುವಂತಹ ಕಪ್ಪತ್ ಹಿಲ್ಸ್ ವಲಯ.
ಹಾಗೆ ಅಲ್ಲಿ ಸ್ಟಿಕ್ಕರ್ ಕೊಡ್ತೀವಿ. ನಮಸ್ಕಾರ.